ನೀವು ಯಾರಾಗಿದ್ದೀರಿ? ಈ ದೇಹವು ನೀವೇ? ಇದು ಒಂದು ಶಾಶ್ವತ ಪ್ರಶ್ನೆ. ಭಗವದ್ಗೀತೆಯ 13ನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಈ ಪ್ರಶ್ನೆಗೆ ಅತಿ ಆಳವಾದ ಉತ್ತರವನ್ನು ನೀಡುತ್ತಾರೆ. ಅರ್ಜುನನು ಕೇಳುತ್ತಾನೆ, ಹೇ ಕೃಷ್ಣ, ಈ ಕ್ಷೇತ್ರವೇನು? ಕ್ಷೇತ್ರಜ್ಞನಾರು? ಇವರ ನಡುವಿನ ವ್ಯತ್ಯಾಸವೇನು? ಈ ದೇಹವೇ ಕ್ಷೇತ್ರ. ಇದು ಭೌತಿಕ ಅಂಶಗಳಿಂದ ಕೂಡಿದ್ದು, ಇದರಲ್ಲಿ ಬುದ್ಧಿ, ಅಹಂಕಾರ, ಪಂಚಭೂತ, ಇಂದ್ರಿಯಗಳೂ ಇವೆ. ಆದರೆ ಈ ದೇಹವನ್ನು ಅನುಭವಿಸುವಾತನು, ನೋಡುವಾತನು, ಅವನು ಕ್ಷೇತ್ರಜ್ಞನು, ಆತ್ಮನು. ಆತನು ಶಾಶ್ವತ ಚೈತನ್ಯ ಸ್ವರೂಪ. ನಾವು ದೇಹವಲ್ಲ, ನಾವು ಆತನಿಂದ ಬೆಳೆಯುತ್ತಿರುವ ಚೈತನ್ಯ. ಈ ಅರ್ಥ ತಿಳಿದುಕೊಂಡಾಗ ಬದುಕಿಗೆ ಶಾಂತಿ ಬರುತ್ತದೆ. ಶ್ರೀಕೃಷ್ಣನು ತಿಳಿಸುತ್ತಾರೆ, ಜ್ಞಾನ ಅಂದರೆ ಕೇವಲ ಪುಸ್ತಕದ ಪಾಠವಲ್ಲ. ಅದು ಅಮಾನಿತ್ವ, ಅಧ್ಯಾಸ ನಿರತ ಸ್ಥಿತಿ, ಸಮತ್ವ, ಶುದ್ಧತೆ, ಇವೆಲ್ಲ ಜ್ಞಾನದ ಲಕ್ಷಣಗಳು. ನಾನು ಎಲ್ಲ ಕ್ಷೇತ್ರಜ್ಞರಲ್ಲಿ ಇರುವನು. ನಾನು ಮಾತ್ರ ಕ್ಷೇತ್ರ ಮತ್ತು ಕ್ಷೇತ್ರಜ್ಞರ ಸರ್ವಜ್ಞನು. ನಿಮ್ಮ ದೇಹವು ಬದಲಾಯಿಸುತ್ತಿದೆ, ಆದರೆ ನಿಮ್ಮೊಳಗಿನ ಆತನ ಚೈತನ್ಯ ಎಂದೆಂದಿಗೂ ಶಾಶ್ವತ. ಈ ತತ್ವವನ್ನು ಅರಿತರೆ ಬದುಕು ನಿಜವಾಗಿಯೂ ದಿವ್ಯವಾಗುತ್ತದೆ.